ನಮಸ್ಕಾರ. ನಾವು ಅನೇಕ ಮಂದಿ ನಡಬರ್ಕಿರ್ತೀವಿ, ಸಾಕಷ್ಟು ಜನದ ಸಂಪರ್ಕದಲ್ಲಿ ನಾವು ಇರ್ತೀವಿ. ಆದರೆ ನಮ್ಮ ಎಲ್ಲ ನಗುವನ್ನ ನೋವನ್ನ ಎಲ್ಲರೆದುರು ಬಿಚ್ಚಿಡೋದು, ನಗುವನ್ನ ಎಲ್ಲರೆದುರು ನಾವು ನಗ್ಬೋದು, ಎಲ್ಲರೆದುರು ನಾವು ಕೃತಕವಾಗಿನೂ ನಗೆ ಇಲ್ಲ ಅಂದ್ರೂ ನಗೆ ಕನ್ಸ್ಕೊಂಡು ನಗ್ತಿರ್ತೀವಿ ಕೆಲವೊಂದು ಸಂದರ್ಭದಾಗ. ಕಡೆಗೆ ನಮ್ಮ ವಿರೋಧಿಗಳು ಯಾರು ಇದ್ರು ಅಂದ್ರೆ ಅವ್ರ ಎದುರಂತೂ ನಾವು ನಕ್ಕಂಗ ನಟಿಸ್ತಾ ಇರ್ತೀವಿ, ಅವ್ರ ಹೊಟ್ಟೆ ಉರ್ಸೋ ಸಲುವಾಗಿ. ಎಲ್ಲರೆದುರು ನಾವು ನಗ್ಬೋದು, ಆದ್ರೆ ಎಲ್ಲರೆದುರು ನಾವು ಅಳಕ್ ಸಾಧ್ಯ ಇಲ್ಲ. ನಮ್ಮವರು ಅಂತ ಯಾರು ಇರ್ತಾರ, ನಮ್ಗೆ ಆತ್ಮೀಯರು ಅಂತ ಯಾರು ಇರ್ತಾರ, ನಮ್ಮ ಮನ್ಸಿಗೆ ಯಾರು ಹತ್ರ ಆಗಿರ್ತಾರ, ನಮ್ಮ ಮನ್ಸಲ್ಲಿ ಯಾರು ನೆಲೆಸಿರ್ತಾರ, ಅಂಥವ್ರ ಎದುರು ಮಾತ್ರ ನಾವು ಅಳ್ತೀವಿ. ಇದು ಅರ್ಥ ಮಾಡ್ಕೋಬೇಕಾದಂಥ ವಿಚಾರ. ಎಲ್ಲರ ಹತ್ರ ಆರಾಮ್ ನಕ್ಕೊಂಡ್ ತಿರ್ಗಾಡ್ಕೋದು, ಆದ್ರೆ ಎಲ್ಲರೆದುರು ಅಳ್ಕೊಂಡ್ ತಿರ್ಗಾಡಕ್ ಸಾಧ್ಯ ಇಲ್ಲ. ಯಾಕಂದ್ರ ಎಲ್ಲರೂ ನಮ್ಮವರಲ್ಲ ಅನ್ನೋ ಭಾವನೆ ನಮಗಿರ್ತದೆ, ಮತ್ತು ಅವರು ನಮ್ಮನ್ನ ಸ್ವೀಕರಿಸಿರುವುದಿಲ್ಲ. ಯಾರು ನಮ್ಮನ್ನ ಸಂಪೂರ್ಣವಾಗಿ ಸ್ವೀಕರಿಸಿರ್ತಾರ ಅವರನ್ನು ನಾವು ಸಂಪೂರ್ಣವಾಗಿ ಸ್ವೀಕರಿಸಿರ್ತೀವಿ. ಅಲ್ಲೊಂದು ಅನ್ಯೋನ್ಯತೆಯ ಬಾಂಧವ್ಯ ಬೆಸೆದುಕೊಂಡಿತ್ತು. ಇಲ್ಲಾಂದ್ರೆ ಇಲ್ಲ, ಸುಮ್ಮನೆ ಒಂದು ಪರಿಚಯದ ಸಂಬಂಧ, ಒಂದು ಮೇಲ್ಮೇಲಿನ ಒಂದು ಸಂಬಂಧ ಸಾಕಷ್ಟು ಜನರ ಜೊತೆಗಿರ್ತದೆ ನಾವು. ಮೇಲ್ಮೇಲಿನ ಸಂಬಂಧ, ಆಳವಾದ ಸಂಬಂಧ ಕೆಲವು ಜನರ ಜೊತೆಗೆ ಮಾತ್ರ ಇರ್ತದೆ. ಅಂಥವ್ರ ಜೊತೆ ಮಾತ್ರ ನಮ್ಮ ಮನಸ್ಸಿನ ಮಾತುಗಳನ್ನು ನಾವು ಹಂಚ್ಕೊಳಕ್ ಸಾಧ್ಯ ಆಗ್ತದೆ. ಇಲ್ಲಾಂದ್ರೆ ಇಲ್ಲ. ಎಲ್ಲರ ಜೊತೆಗೆ ನಾವು ನಮ್ಮ ಮನಸ್ಸಿನ ಮಾತುಗಳನ್ನು ಹಂಚ್ಕೊಂಡೇವು ಅಂತಂದ್ರೆ ನಾವು ಮೋಸ ಹೋಗುವುದು ಶತಸಿದ್ಧ. ಎಲ್ಲರೂ ನಮ್ಮನ್ನ ಹೆಂಗ್ ಬಳಸ್ಕೊಂತಾರೆ ಗೊತ್ತೇ? ಕೆಲವೊಬ್ರು ನಮ್ಮ ಜೊತೆಗಿದ್ದು ನಮ್ಮ ರಹಸ್ಯಗಳನ್ನ, ನಮ್ಮ ನ್ಯೂನತೆಗಳನ್ನ, ನಮ್ಮ ಏನು ಕೊರತೆಗಳಿರ್ತಾವ ಅವುಗಳನ್ನು ತಿಳ್ಕೊಂಡು ಮುಂದೊಂದಿನ ಅವುಗಳನ್ನೇ ಅಪಹಾಸ್ಯ ಮಾಡಿ ಹೇಳ್ತಾ ನಗುವಂಥ ಜನರು ಸಾಕಷ್ಟು ಅದಾರ. ನಮ್ಮವರೇ ಆಗಿತ್ತು, ನಾವು ನಂಬಿದ್ದೇವೆ ಅಂದ್ರೆ. ಅದಕ್ಕೆ ನಾವು ಒಬ್ಬ ವ್ಯಕ್ತಿಯನ್ನ ನಮ್ಮ ಅಂತರಂಗದಲ್ಲಿ ಸ್ಥಾನ ನೀಡಬೇಕು ಅಂತಂತಂದ್ರೆ ಬಹಳ ವಿಚಾರ ಮಾಡಿ ನೀಡ್ಬೇಕು. ಎಲ್ಲರ ಸುಮ್ಮನೆ ನಮ್ಮ ಮನಸ್ಸು ಬಿಚ್ಚಿಡೋದಲ್ಲ, ಬಿಚ್ಚಿಟ್ರೆ ನಮ್ಮನ್ನ ದುರುಪಯೋಗ ಮಾಡ್ಕೊಂಡ್ಬಿಡ್ತಾ. ಅದಕ್ಕೆ ನಾವು ಎಲ್ಲರೂ ನಮ್ಮವ್ರಂತ ತಿಳ್ಕೋದು ತಪ್ಪಲ್ಲ, ಆದ್ರೆ ಅಂತರಂಗದ ಆತ್ಮೀಯರಂತೆ ಕೆಲವರನ್ನ ಆಯ್ಕೆ ಮಾಡ್ಬೇಕಾಗ್ತದೆ. ಯಾರು ಅರ್ಹ ಅರ್ಹತೆ ಆದ, ಯಾರಿಗೆ ಆ ಯೋಗ್ಯತೆ ಆದ ಅಂಥವರಿಗೆ ಮಾತ್ರ ನಾವು ಸ್ಥಾನವನ್ನು ಕೊಡಬೇಕು.
ಅಂದಾಗ ಮಾತ್ರ ಆ ಸಂಬಂಧವು ಸಾವಿನವರೆಗೂ, ನಮ್ಮ ಸಾವಿನವರೆಗಾರ ಆಗ್ಬೋದು, ಅವ್ರ ಸಾವಿನವರೆಗಾರ ಆಗ್ಬೋದು, ಸಾಗ್ತಾ ಇರ್ತದೆ. ಮತ್ತು ಇನ್ನೊಂದು ದೃಷ್ಟಿಕೋನದಿಂದ ನಾವು ಅರ್ಹತೆ ಗಳಿಸ್ಬೇಕು. ಬೇರೆಯವರ ಅಂತರಂಗದಲ್ಲಿ ನಾವು ಸ್ಥಾನ ಪಡಿಬೇಕಂತಂದ್ರ ಆ ನಂಬಿಕೆಯನ್ನು ನಾವು ಗಳಿಸ್ಕೊಳ್ಬೇಕು. ಬರೀ ಗಳಿಸ್ಕೊಂಡ್ರಷ್ಟೇ ಸಾಕಾಗೋದಿಲ್ಲ, ನಂಬಿಕೆಯನ್ನು ಉಳಿಸ್ಕೊಳ್ಬೇಕಾಗ್ತದೆ. ನಂಬಿಕೆ ಗಳಿಸಿತ್ತು ಸ್ವಲ್ಪ ಸಮಯದ, ಆದರೆ ನಂಬಿಕೆ ಉಳಿಸ್ಕೊಂಡು ಹೋಗೋದೇನದಲ್ಲ ಅದು ದೊಡ್ಡ ಸಮಯ, ಭಾಳ ಉದ್ದನೆಯ ಸಮಯ ಆಗ್ತದ. ಆ ನಂಬಿಕೆಯನ್ನು ಉಳಿಸಿಕೊಂಡು ಹೋಗುವಂಥ ಸಂದರ್ಭದಲ್ಲಿ ಕೆಲವು ಸಾರಿ ಏನಾಗ್ತದಂತಂದ್ರೆ ಇಬ್ಬರ ಮಧ್ಯದಲ್ಲಿ ಅಪಾರ್ಥಗಳು ಬರ್ತಿರ್ತಾವ. ಅಪಾರ್ಥಗಳು ಬಂದಾಗ ಅವುಗಳನ್ನು ಸರಿಯಾಗಿ ಅರ್ಥೈಸುವ ಕೆಲಸ ಒಬ್ರಿಗೊಬ್ರು ಮಾಡಬೇಕಾಗ್ತದೆ. ಹಂಗಾದಾಗ ಮಾತ್ರ ಆ ಸಂಬಂಧದಲ್ಲಿ ಒಂದು ಜೀವ ಸದಾ ಇರ್ತದೆ. ಇಲ್ಲಿ ಏನೋ ಒಂದು ಅನುಮಾನ, ಏನೋ ಒಂದು ಅಪಾರ್ಥ, ಅವು ಮರಕ್ಕೆ ಹುಳ ಹತ್ತದಂಗ ಆತವ, ಗೆದ್ದಲ್ ಕೊಡ್ದಂಗ ಇರ್ತವ. ಒಳ ಒಳಗೆ ಹೇಳ್ಕೋದಿಲ್ಲ ಹೇಳ್ಕೋದಿಲ್ಲ ಆದ್ರೆ ಆ ಸಂಬಂಧದ ಒಂದು ಸುಂದರ ಮರ ಅಲ್ಲಿ ನಾಶ ಆಗಿ ಹೋಗ್ತದೆ. ಹಂಗ ಆಗ್ಬಾರ್ದು ಅಂತಂದ್ರ ಅನುಮಾನ ಮೂಡಿದಂಥ ಸಂದರ್ಭದಲ್ಲಿ ಆ ಅನುಮಾನವನ್ನು ನಿವಾರಿಸುವ ಕೆಲಸ ಇಬ್ಬರಿಂದ ಆಗ್ಬೇಕು. ಯಾರು ಅನುಮಾನ ನಿವಾರಿಸಕ್ ಬರ್ತಾರ ಅವರು ವಾಸ್ತವ ಸ್ಥಿತಿ ಅರ್ಥಕೊಳ್ಳುವಂಥ ಎದುರಿನ ವ್ಯಕ್ತಿನೂ ಮನಸ್ಥಿತಿ ಬೇಕಾಗ್ತದೆ. ಇಲ್ಲಿ ಒಬ್ಬರೇ ನಿವಾರಣೆ ಮಾಡಕ್ ಹೋದ್ರು ಇನ್ನೊಬ್ಬರು ಬೆನ್ಮುಖ ಆದ್ರಂದ್ರೆ ಅಲ್ಲಿ ಕೆಲಸ ಆಗೋದಿಲ್ಲ, ಹಂಗನು ಸರಿ ಆಗೋದಿಲ್ಲ. ಇಬ್ಬರಲ್ಲಿಯೂ ಕೂಡ ಅಂತ ಅವ್ರ ಮನಸ್ಥಿತಿ ಬರಬೇಕು. ಸ್ವಲ್ಪ ತಾಳ್ಮೆಯಿಂದ, ವಿವೇಚನೆಯಿಂದ ಮುಂದೆ ಹೆಜ್ಜೆಟ್ಕೊಂತ ಹೋದ್ರೆ ಆ ಸಂಬಂಧಗಳು ಸದಾ ಇರ್ತಾವ, ಆ ಯಾವುದೂ ತೊಂದರೆ ಆಗೋದಿಲ್ಲ. ಸ್ವಲ್ಪ ದುಡುಕಿದೆವು, ಆ ಥರ ಮಾಡಿದೆವು ಅಂತಂದ್ರ ಅಲ್ಲಿ ಸಂಬಂಧ ಅಳಿಸಿ ಹೋಗ್ತು. ಹಂಗಾಗ್ಬಾರ್ದು. ಆಗ್ಬಾರ್ದು ಅಂತಂದ್ರೆ ಸ್ವಲ್ಪ ತಾಳ್ಮೆ ಬೇಕು. ಸ್ವಲ್ಪ ಪ್ರತ್ಯಕ್ಷ ಕಂಡರು ಪ್ರಮಾಣಿಸಿ ನೋಡು ಅನ್ನುವ ತತ್ವಕ್ಕೆ ನಾವು ಬದ್ಧರಾಗಿದ್ದಾಗ ಅದು ಸರಿಯಾಗ್ತು. ಮತ್ತೆ ಎಲ್ಲರೆದುರು ಎಲ್ಲ ಅಂತರಂಗ ಬಿಚ್ಚಿಡುವ ಅವಶ್ಯಕತೆ ಇಲ್ಲ ಇಲ್ಲಿ. ಇಲ್ಲಿ ಮತ್ತೆ ಯಾರೂ ಯಾರ್ದು ಕೇಳಕ್ ನಿಂತಿಲ್ಲ. ನಿಂತ್ರೂ ಸುಮ್ ಅವರು ಸಮಯ ಕಳೆಯೋ ಸಲ ಕೇಳ್ತಿರ್ತಾರ, ಅವ್ರ ಸಮಯ ಸರ್ಸೋ ಸಲ ಕೇಳ್ತಿರ್ತಾರ. ನಮ್ಗೆ ನಮ್ಮ ಸಮಸ್ಯೆಗಳಿಗೆ ಸ್ಪಂದನೆ ಮಾಡುವಂತ ಮನಸ್ಸು ಇರ್ತಕ್ಕಂಥವ್ರು ಕೆಲವೇ ಕೆಲವು ಜನರು ಇರ್ತಾರ, ಭಾಳ ಜನ ಇರೋದಿಲ್ಲ. ಅಂಥವ್ರ ಎದುರು ಮಾತ್ರ ನಮ್ಮ ಮನಸ್ಸನ್ನ ನಾವು ಬಿಚ್ಚಿ ಇಡಬೇಕು.
ಅದು ಬಿಟ್ಟು ಎಲ್ಲರದ್ರ ಇರ್ತೇವಂದ್ರೆ ನಮ್ಮ ಬೆಲೆ ನಾವು ಭಾಳ ಕಡಿಮೆ ಮಾಡ್ಕೊಂಡ್ಬಿಡ್ತೀವಿ. ಯಾಕಂದ್ರೆ ನಮ್ಮೊಳಗಿನ ಸರಕನ್ನು ಎಲ್ಲರಿಗೆ ಹಂಚಿಬಿಟ್ಟಿರ್ತೀವಿ. ಎಲ್ಲರಿಗೂ ನಾವು ಇವ್ರು ಇಷ್ಟೇ ಬಿಡು ಅನ್ನೋ ಒಂದು ತಾತ್ಸಾರದ ಮನೋಭಾವ ಬಂದ್ಬಿಡ್ತದೆ. ಅಂತ ಮನೋಭಾವ ಬರಕ್ ನಾವು ಬಿಡಬಾರ್ದು. ಎಲ್ಲರೆದುರು ನಕ್ಕೊಂತಿರ ನಗ್ಬೋದು, ಏನು ತೊಂದರೆ ಇಲ್ಲ. ಆದರೆ ನಮ್ಮ ಅಳುವನ್ನ ಕೆಲವ್ರ ಎದುರು ಮಾತ್ರ ನಾವು ತೋರ್ಸ್ಕೋಬೇಕಾಗ್ತದ. ಕೆಲವರನ್ನ ನಾವು ಸರಿಯಾಗಿ ಆಯ್ಕೆ ಮಾಡ್ಕೋಬೇಕಾಗ್ತದೆ. ಸುಮ್ ಸುಮ್ಮನೆ ಎಲ್ಲರಿಗೆ ಹಂಗ ಸ್ಥಾನ ಕೊಟ್ಟೆವು ಅಂತಂದ್ರೆ ತಪ್ಪಾಗ್ತದೆ. ಇನ್ನು ಹೆಣ್ಮಕ್ಳ ಅಳು ಅದು ಮತ್ತೆ ಬೇರೆ ಮಾತು. ಗಂಡ್ಮಕ್ಳು ಎಲ್ಲರ ಎದುರು ನಗ್ಬೋದು, ಆದ್ರೆ ಹೆಣ್ಮಕ್ಳು ಎಲ್ಲರ ಎದುರು ಅಳ್ಬೋದು. ಆದ್ರೆ ಹೆಣ್ಮಕ್ಳು ಎಲ್ಲರ ಎದುರು ನಗಂಗಿಲ್ಲ, ಗಂಡ್ಮಕ್ಳು ಎಲ್ಲರ ಎದುರು ಅಳಂಗಿಲ್ಲ. ಇದೊಂದು ಸ್ವಲ್ಪ ನಮ್ಮ ಸಮಾಜದ ಒಂದು ರೀತಿ ನೀತಿ ನೋಡಿದ್ರೆ ಸ್ವಲ್ಪ ಇಲ್ಲಿ ವ್ಯತ್ಯಾಸ. ಅದನ್ನ ಕೂಡ ನಾವು ಗಮನದಲ್ಲಿಟ್ಕೊಂಡೇ ನಮ್ಮ ಭಾವನೆಗಳ ಹಂಚಿಕೆಯನ್ನು ನಾವು ಮಾಡ್ಕೋ. ಧನ್ಯವಾದಗಳು.